ಪ್ರಧಾನಿ ಮೋದಿಜಿ ಅವರು ಗೆದ್ದು ಈ ದೇಶದ ಪ್ರಧಾನಿಯಾದಾಗ ಮಾತ್ರ ಭಾರತ ವಿಶ್ವಗುರುವಾಗಲು ಸಾಧ್ಯ ಎಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಾಯಕನಹಟ್ಟಿ ಎಸ್ಸಿ ಮೋರ್ಚಾ ಮಂಡಲ ಕಾರ್ಯಕರ್ತರ ಸಭೆಯಲ್ಲಿ ಕುರಿತು ಮಾತನಾಡಿದರು. ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನೀಡಿದ್ದಾರೆ. ಅಂತವರನ್ನ ಕಾಂಗ್ರೆಸ್ನವರು ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸಿದ್ರು. ರಾಜ್ಘಾಟ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಣ ಹೊರಲು ಕೂಡ ಊರಲ್ಲಿ ಅರಡಿ ಮೂರಡಿ ಜಾಗ ನೀಡಿದ ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಮಾತನಾಡುವ ನೈತಿಕತೆ ಅವರಿಗಿಲ್ಲ. ಪ್ರಧಾನಮಂತ್ರಿ ಮೋದಿಜಿ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಉಚಿತವಾಗಿ ಲಸಿಕೆಯನ್ನ ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ಜನಧನ್ ಖಾತೆ ಸೇರಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ನವರಿಗೆ ಬುದ್ಧಿ ಕಲಿಸಲು ಕಾಲ ಈಗ ಕೂಡಿ ಬಂದಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಕೂಡಿ ಬಂದಿದೆ. ಪ್ರತಿಯೊಬ್ಬ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಎಂ ಕಾರಜೋಳ ಅವರ ಗೆಲುವಿಗೆ ಸಹಕರಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ ಮಾತನಾಡಿ, ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಎಂ ಕಾರಜೋಳ ಅವರು ಸರಳ ಸಜ್ಜನ ರಾಜಕಾರಣಿ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತಹ ಉತ್ತಮ ರಾಜಕಾರಣಿ. ಅವರ ಗೆಲುವಿಗೆ ಪ್ರತಿಯೊಬ್ಬರು ಕೂಡ ಸಹಕರಿಸಿ ಅಂತ ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದಾರೆ.
ಅವನ್ನೆಲ್ಲ ನೀವು ನಮ್ಮವ್ರಿಗೆ ಹೇಳ್ಬೇಕು. ಅವು ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ. ಯಾವೇ ಸರ್ಕಾರ ಬಂದರೂ ಜನಕ್ಕೆ ಒಳ್ಳೆ ಕೆಲಸ ಆಗ್ತಕ್ಕಂಥದ್ದನ್ನು ಅದನ್ನು ಮಾಡ್ತಾರೆ. ನೀವು ಅದರ ಬಗ್ಗೆ ಚಿಂತೆ ಬಿಡ್ರಿ ಅಂತಕ್ಕಂಥ ಮಾತನ್ನು ನೀವು ಹೇಳ್ಬೇಕು. ಮೊದಲು ನಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ಬೇಕು ನೀವು. ಯಾಕಂದರೆ 2000, ಆಮೇಲೆ ಈಗ ಅಕ್ಕಿ ಕೊಡ್ತಾರಲ್ಲಪ್ಪ 5 kg, ಅದು ನಮ್ಮ ಕೇಂದ್ರ ಸರ್ಕಾರದ್ದು ಅಕ್ಕಿ, ಅದು 5,000 5. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ 10 kg ಕೊಟ್ಟಿದ್ದೆ, ನೆನಪೈತೇನ್ರಪ್ಪ? ಅದನ್ನ ಹೇಳ್ಬೇಕಲ್ಲ ಮತ್ತೆ ಅದನ್ನೆಲ್ಲ. ಅಲ್ಲ, ನೀವೆಲ್ಲ ನಾವೆಲ್ಲ ಇರ್ತಿದ್ದಿಲ್ಲಲ್ಲ, ಹೋಗ್ಬಿಡ್ತಿದ್ವಲ್ಲ, ಅವಾಗ 10 kg ಕೊಟ್ರಲ್ಲಪ್ಪ, ಅದು ಕೇಂದ್ರ ಸರ್ಕಾರದವ್ರು ಕೊಟ್ಟದ್ದು ಅಂತ ಅದನ್ನೇ ಹೇಳ್ಬೇಕಲ್ಲ. ಹೆಣ್ಮಕ್ಳಿಗೆ ಹೇಳಿ ಅದನ್ನು ಮೈಂಡ್ ಡೈವರ್ಟ್ ಮಾಡ್ಬೇಕು ಅವ್ರನ್ನ. ಆವಾಗ ಡೈವರ್ಟ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಈಗ ನೋಡಿ, ಹೇಳಿಲ್ಲ ಮೀಸಲಾತಿಗಳು ಇವತ್ತು 3 ಇದ್ದದ್ದು 7, 15 ಇದ್ದದ್ದು 17, ಮುಂದೆ ಅದೇ ನಡೀತದೆ. ಏನಪ್ಪ ಇದನ್ನೆಲ್ಲ ಯಾರು ಮಾಡ್ತಾರೆ ಹೇಳಿ ನೋಡೋಣ. ಅದು SC ST ಜನಾಂಗ ಉದ್ಧಾರ ಆಗಲಿ, ಅವ್ರ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇವನ್ನೆಲ್ಲ ಮಾಡಿರೋದು. ಅದನ್ನೆಲ್ಲ ಮಾಡಬೇಕಲ್ಲ ನೀವು. ಹೇಳ್ಬೇಕು, ಅಟ್ಟೆ ಹೋಗ್ಬಿಟ್ಟು. ಅಂಬೇಡ್ಕರ್ ಸಂವಿಧಾನ ಬರೆದಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದು ನಿಮಗೆಲ್ಲ ಇಡೀ ಎಲ್ಲ ವರ್ಗದವ್ರಿಗೂ ಗೊತ್ತು, ಅಂಬೇಡ್ಕರ್ ಬರೆದಿದ್ದಾರೆ ಸಂವಿಧಾನ. ಸಂವಿಧಾನ ಬರೆದಿರ್ತಕ್ಕಂಥ ಮಹಾಪುಣ್ಯಾತ್ಮನ್ನೇ ಕಾಂಗ್ರೆಸ್ನವರು 2 ಸಾರಿ ಸೋಲಿಸಿದ್ದಾರೆ.
ಉದ್ದೇಶವಾಗಿ ಜನನ ಗೆದ್ದು ಬಂದ್ಬಿಟ್ರೆ ಮತ್ತೆ ಏನೇನು ಮಾತಾಡ್ತಾನೋ ಅಂತ ಹೇಳಿಬಿಟ್ಟು ಅಂಜಿಬಿಟ್ಟು 2 ಸಾರಿ ಸೋಲಿಸಿದ್ರು. ಮತ್ತೆ ಹೇಳಿದ್ರು, ರಾಜ್ಘಾಟ್ನಲ್ಲಿ ಏನಪ್ಪ ಅಲ್ಲಿ ನೆಹರೂನ ಹಾಕಿದ್ದಾರೆ, ಗಾಂಧಿನ ಹಾಕಿದ್ದಾರೆ, ಅಲ್ಲಿಗೊಂದು ನಮ್ಗೆ ಜಾಗ ಕೊಡ್ರಿ ಅಂತ ಕೇಳಿದರೆ ಇವರು ಜಾಗ ಕೊಡಲಿಲ್ಲಪ್ಪ ಇವರು. ಮತ್ತು ಕಾಂಗ್ರೆಸ್ನವರಿಗೆ ಸಂವಿಧಾನದ ಬಗ್ಗೆ ಮಾತಾಡೋ ಹಕ್ಕು ಏನೈತೆ ಕೇಳಿ. ಇವ್ರಿಗೆ ಹಕ್ಕು ಬರುತ್ತೇನಪ್ಪ ಮಾತಾಡೋದಕ್ಕೆ? ಅವ್ರು ಮಾತ್ರ ಬೇಕು, ಇವತ್ತು ಬೇಕಿಲ್ಲ. ಆಮೇಲೆ ಜಾಗನ ಕೊಡಲಿಲ್ಲ. ಆಮೇಲೆ ಎಳವನ್ನು ತಗೊಂಡು ಮುಂಬೈಗೆ ಹೋದರು, ಅಲ್ಲಿನೂ ಜಾಗ ಕೊಡಲಿಲ್ಲ ಅವರೂ. ಆಮೇಲೆ ಸಮುದ್ರದ ದಡದಲ್ಲಿ ಹಾಕಿದ್ದಾರೆ ನೋಡಿ. ಇಂಥ ಕಾಂಗ್ರೆಸ್ನವರಿಗೆ ಯಾವ ರೀತಿಯಲ್ಲಿ ಬುದ್ಧಿ ಕಲಿಸ್ಬೇಕು? ಓಟ್ ಮುಖಾಂತರವಾಗಿ ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಇಡೀ ದೇಶನೇ ಕೊಂಡಾಡ್ತದೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ. ಮತ್ತೆ ಯಾಕೆ ಹಾಕ್ಸಲಿಲ್ಲ ಇವರು ಕಾಂಗ್ರೆಸ್ನವರಲ್ಲಿ? ಅದನ್ನು ನಾವು ಹೇಳ್ಬೇಕಲ್ಲ ನಮ್ಮ ಹೆಣ್ಮಕ್ಳಿಗೆ, ಗಂಡಸರಿಗೆ ಹೇಳ್ಬೇಕಲ್ಲ, ಅವರನ್ನು ತಿದ್ದಬೇಕು. ನೋಡಿ, ಏಕ ಜನಾಂಗಕ್ಕೆ ಅಂಬೇಡ್ಕರ್ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ವಿಶ್ವಾಸ ಇದೆ. ಅದನ್ನು ನೀವು ಮನದಟ್ಟು ಮಾಡಬೇಕು. ಅವಾಗ ಮನದಟ್ಟು ಮಾಡಿದಾಗ ಮಾತ್ರ ನಾವು ರೀಚ್ ಆಗಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನಿಮ್ಮ ಹಟ್ಟಿಗಳ ಜೊತೆಯಲ್ಲಿ ನಾಯಕರಿರ್ಬೋದು ಅಥವಾ ಗೊಲ್ಲರಿರ್ಬೋದು, ಲಿಂಗಾಯತರಿರ್ಬೋದು, ಬೇರೆ ಬೇರೆ ವರ್ಗದವರು ಇರ್ಬೋದು, ಇವೆಲ್ಲ ಮಾವ ಅಪ್ಪ ಅಣ್ಣ ಅಂತೀರಿ, ಅವ್ರನ್ನೂ ನೀವು ಸಂಪರ್ಕಕ್ಕೆ ತಗೋಬೇಕು ಈಗ. ಯಾಕೆಂದರೆ ನಾನು ಮಾಡಿದಷ್ಟು ಅಭಿವೃದ್ಧಿ ಕೆಲಸ ಯಾರು ಮಾಡಿದ್ದಾರೆ ಇಲ್ಲಿ? SC ಕಾಲೋನಿಗಳಿಗೆ ಚರಂಡಿಗಳಿಗೆ ನಿಂತ್ಕೊಂಡ್ರೆ ಅಲ್ಲಿ ಹೋಗೋಕ್ಕಾಗ್ತಿದ್ದಿಲ್ಲ ರೀ. CC road ಮಾಡಿಕೊಟ್ಟಿದ್ದೀನಿ ನಾನು, ಅಂಬೇಡ್ಕರ್ ಭವನ ಮಾಡಿಕೊಟ್ಟಿದ್ದೇನೆ, ಜಗಜೀವ ಭವನ ಮಾಡಿಕೊಟ್ಟಿದ್ದೀನಿ. ಯಾವ ಪುಣ್ಯಾತ್ಮ ಮಾತ್ರ ಇಲ್ಲವರೆಗೆ ಮಾಡಿದ್ದಾರೇನಪ್ಪ? ಅಲ್ಲ, ಆಲೋಚನೆ ಮಾಡ್ರಿ, ಯಾರಾದ್ರು ಮಾಡಿಕೊಟ್ಟಿದ್ದಾರಾ? ಯಾರು ಮಾಡಿಕೊಡ್ಲಿಲ್ಲ. ಅಲ್ಲ ರೀ, ನೀವು ಏಕ ಜನಾಂಗ ಎಂದನ ಬೋರ್ ಕಂಡಿದ್ದೀರೇನಪ್ಪ ಯಾರನ್ನ?